ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಶೇಷ ಏನಪ್ಪ ಅಂದರೆ, ನಾವು ವಿಜಯನಗರ ಸಾಮ್ರಾಜ್ಯದ ಒಂದು ಐತಿಹಾಸಿಕ ಸ್ಥಳವಾಗಿರುವಂತಹ ಹಂಪಿಯಲ್ಲಿ ಬಂದಿದ್ದೀವಿ ನಮ್ಮ ವಿರೂಪಾಕ್ಷನ ದರ್ಶನ ಪಡೆಯಲು. ಅದೇ ರೀತಿ ಈ ವಿರೂಪಾಕ್ಷನ ದೇವಸ್ಥಾನ ನೋಡಲು ಬಹಳ ಸುಂದರವಾಗಿದೆ. ಬಟ್ ಇದೇನಪ್ಪ ಅಂತ ಅಂದರೆ, ಇದನ್ನು ನೋಡ್ತಾ ಇದ್ದರೆ ನಮಗೆ ಒಂಥರ ಆಶ್ಚರ್ಯವಾಗಿದೆ. ಈ ರಾಜ ಮಹಾರಾಜರೆಲ್ಲ ಯಾವ ಥರ ಇದು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕಲ್ಲು ಕಲ್ಲಿಗೂ ಒಂದು ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಮತ್ತು ಅದೇ ರೀತಿ ಒಳಗಡೆ ನಾವು ದರ್ಶನ ಮಾಡಲು ರಾತ್ರಿ ಸರಿಸುಮಾರು ಅಂದರೆ ಆಗಲೇ ಒಂದು ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆ ಮೇಲೆ ದರ್ಶನ ಕ್ಲೋಸ್ ಮಾಡಿದ್ರು ಆಲ್ರೆಡಿ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಆಲ್ಟಾಗಿ ನಾವು ಬೆಳಗಿನ ಜಾವ ಆರೂವರೆಗೆ ದರ್ಶನ ಮಾಡಿಕೊಂಡು, ಮತ್ತು ಅದೇ ರೀತಿ ಎಲ್ಲ ದೇವಸ್ಥಾನ ಎಲ್ಲ ನೋಡಿಕೊಂಡು, ಒಳಗಡೆ ಒಂದು ರೂಮ್ ಇದೆ. ಆ ರೂಮಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡಿದರೆ ಈ ಮುಖ್ಯ ದ್ವಾರ ಏನಿದೆಯೋ ಆ ದ್ವಾರ ಅಲ್ಲಿ ನಮ್ಮ ಸೂರ್ಯನ ಮುಖಾಂತರ ನೋಡಿದರೆ ಅಲ್ಲಿ ಒಂದು ಹೋಲ್ ಇದು ಮಾಡಿದ್ದಾರೆ.